ಈಗ ನೋಡ್ರಮ್ಮ ಈಗ ನಿಮಗೂ ಕೂಡ ಗರ್ಭಕೋಶಕ್ಕೆ ಸ್ಟ್ರೆಂತ್ ಬರೋ ಥರ ಈಗ ಮದುವೆ ಇಷ್ಟು ವರ್ಷ ಆಯಿತು ಅಂತಂದ್ರೆ ದ್ ಮೂರು ವರ್ಷ ಆಯಿತು ಎಲ್ಲ ರೀತಿ ಟ್ರೈ ಮಾಡಿ ಆಯ್ತು ನೀವಲ್ವಾ ಯಾರು ಡಾಕ್ಟರ್ಸ್ ಹೇಳಿಬಿಟ್ರಿ ಎಲ್ಲ ಕಡೆ ಟ್ರೈ ಆಯಿತು ಓಕೆ ಕನ್ಸೀವ್ ಆಗಿಲ್ಲ ಹಾಂ ಈಗ ಯಜಮಾನ್ರಿಗೂ ಕೂಡ ವೀರ್ಯಾಣು ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ ಅಂತ ಹೇಳಿದ್ದಾರೆ ಹೌದು ಟೋಟಲ್ ವಿರಣೆ ಸಂಖ್ಯೆ ರಿಪೋರ್ಟ್ ಅಲ್ಲಿ ಕಡಿಮೆ ಇದೆ ಹೌದಲ್ಲ ನಿಮಗೂ ಕೂಡ ಗರ್ಭಕೋಶದ ಸಮಸ್ಯೆ ಸ್ವಲ್ಪ ಇದೆ ಹಂಗಾಗಿ ಮದುವೆಯಾಗಿ ಈಗ ನಾಲ್ಕು ವರ್ಷ ಆದ್ರೂ ಮಕ್ಕಳು ಆಗಿಲ್ಲ ನಿಮ್ಮ ಸಂಬಂಧಿಕರು ಇಲ್ಲಿ ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡು ಅವ್ರು ಕನ್ಸೀವ್ ಆಗಿದ್ದಾರೆ ಪ್ರೆಗ್ನೆಂಟ್ ಆಗಿದ್ದಾರೆ ಹಂಗಾಗಿ ಅವ್ರು ಹೇಳಿದ್ರು ಅಂತ ನೀವು ನಮ್ಮಲ್ಲಿ ತೋರಿಸ್ಲಿಕ್ಕೆ ಬಂದಿದಿರಿ ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಆಯುರ್ವೇದ ಪ್ರಕಾರ ಮಹಿಳೆಯ ಗರ್ಭಕೋಶವನ್ನು ಭೂಮಿಗೆ ಹೋಲಿಸ್ತೇವೆ ಪುರುಷನ ವೀರ್ಯಾಣುವನ್ನ ಬೀಜಕ್ಕೆ ಹೋಲಿಸ್ತೇವೆ ನೀವು ರೈತರಾಗಿರೋದ್ರಿಂದ ನಿಮ್ಮ ಭಾಷೆನಲ್ಲೇ ಅರ್ಥ ಮಾಡಿಸ್ತೇನೆ ಈಗ ಭೂಮಿ ಫಲವತ್ತಾಗಿದ್ದರೆ ಸಾಲದು ಬೀಜನೂ ಫಲವತ್ತಾಗಿರಬೇಕು ಅಲ್ವಾ ಭೂಮಿಯನ್ನು ಫಲವತ್ತು ಮಾಡ್ಕಂಡು ಬೀಜನೂ ಫಲವತ್ತು ಮಾಡ್ಕೊಂಡು ಅದನ್ನು ಬಿತ್ತಿದ್ರೆ ಅದರಲ್ಲಿ ಮೊಳಕೆ ಬರ್ತದೆ ಹೌದಲ್ಲ ಬೀಜನೂ ಫಲವತ್ತಿತ್ತು ಭೂಮಿನೂ ಫಲವತ್ತಿತ್ತು ಸರಿಯಾದ ಕಾಲದಲ್ಲಿ ಬಿತ್ತಲೇ ಇಲ್ಲ ಅಂತಂದ್ರೆ ಬರಲ್ಲ ಬೇಸಿಗೆಯಲ್ಲಿ ಬಿತ್ತಿದ್ರೆ ಬರ್ತದ ಮಳೆ ಬಂದಿರಬೇಕು ಹದ ಆಗಿರಬೇಕು ಆವಾಗ ಬಿತ್ತಿದ್ರೆ ಮಾತ್ರ ಅದು ಸಕಾಲ ಅಲ್ವಾ ಹಿಂಗಮ್ಮ ನಮ್ದು ಆಯುರ್ವೇದದಲ್ಲಿ ಈ ತರ ಎಕ್ಸ್ಪ್ಲನೇಷನ್ ಈಗ ನೀವು ನಾರ್ಮಲ್ ಇದ್ರೂ ನೀವು ಯಾವುದೋ ಟೈಮಲ್ಲಿ ಸೇರಿದ್ರೆ ಅದು ನಿಲ್ಲಲ್ಲ ಗರ್ಭ ಪ್ರಾಣಿ ಪಕ್ಷಿಗಳು ಯಾವಾಗ ಬೇಕಾಗ ಸೇರಲ್ಲ ನೋಡಿತೀರಾ ನೀವು ಹಸು ಕರುಗಳು ಅವು ಹೀಟಿಗೆ ಬಂದಾಗಲೇ ಅವು ಸೇರೋದು ನೀವು ಯಾವಾಗ ಬೇಕಾವಾಗ ನೀವು ಹೋಗಿ ಬಿಟ್ಟರೆ ಗಂಡು ಹೆಣ್ಣು ಸೇರಲ್ಲ ಅವು ನಾಯಿಗಳು ನೋಡ್ರಿ ರೋಡ್ ಸೈಡು ಆ ಟೈಮಲ್ಲಿ ಹೀಟಿಗೆ ಬಂದಾಗಲೇ ಅವು ಹೆಣ್ಣಿನಿಂದ ಓಡಾಡ್ತಿರ್ತಾವ ಪಕ್ಷಿಗಳು ವಲಸೆ ಹೋಗ್ತವೆ ಆ ಟೈಮಿಗೆ ಕರೆಕ್ಟಾಗಿ ಅಲ್ಲಿ ಹೋಗಿ ರಂಗನತ್ತಿಟ್ಟು ಅಲ್ಲಿ ಪಕ್ಷಿಧಾಮಗಳಲ್ಲಿ ಮಕ್ಕಳು ಮಾಡ್ಕೊಂಡು ಸಾವಿರಾರು ಕಿಲೋಮೀಟ್ರ್ ದೂರದಿಂದ ಬಂದು ಮಕ್ಕಳು ಮಾಡ್ಕೊಂಡು ನೋಡುತ್ತವೆ ಆ ಪ್ಲೇಸ್ ಆ ಸೀಸನ್ ಅದೆಲ್ಲದು ಪ್ರಾಣಿ ಪಕ್ಷಿಗಳಿಗೆ ಗೊತ್ತಿದೆ ಮನುಷ್ಯನಿಗೆ ಗೊತ್ತಿತ್ತು ಮುಂಚೆ ಈಗ ಮಾಡ್ತಾನೆ ಈಗ ಅವನಿಗೆ ಮೂಡ್ ಬಂದಾಗ ಸೇರ್ತಾರೆ ಯಾವಾಗ ಸೇರ್ಬೇಕು ಅವಾಗ ಸೇರಂಗಿಲ್ಲ ಇದು ಎಲ್ಲದನ್ನೂ ನಾವು ಇಟ್ಕೊಂಡು ನಿಮ್ಮ ಗರ್ಭಕೋಶಕ್ಕೆ ಸ್ಟ್ರೆಂತ್ ಬರೋ ಥರ ಫಲವತ್ತಾಗೋ ಥರ ಮೆಡಿಸಿನ್ಸ್ ಇದೆ ವೀರ್ಯಾಣು ವೃದ್ಧಿ ಆಗಬೇಕು ಫಲವತ್ತಾಗಬೇಕು ಆ ಥರನೂ ಮೆಡಿಸಿನ್ಸ್ ಇರುತ್ತೆ ಅದನ್ನು ನೀವು ಯಾವ ಡೇಟಲ್ಲಿ ಮೆಚೂರ್ ಆಗಿದ್ರಿ ಅಂತಲ್ಲ ಡೇಟ್ ಈಗಂದ್ರೆ ಈ ಪಿರಡ್ ಸಾವದಲ್ಲ ಮೆಚೂರ್ ಆಗಿದ್ದು ಡೇಟು ಅಂದಾಜು ನಿಮ್ಮ ವಯಸ್ಸು ಯಾವ ವಯಸ್ ಯಾವಿದ್ರಿ ಹತ್ತೆರಡು ಲಕ್ಷ ಹದಿನಾರು ವರ್ಷ ಹದಿನಾರು ವರ್ಷ ಇರ್ಬೋದು ಅದನ್ನ ತಗೊಂಡು ನಿಮಗೆ ಎಷ್ಟು ತಿಂಗಳಿಗೆ ಒಂದ್ಸರಿ ಉಂಟಾಗ್ತದೆ ಎಷ್ಟು ದಿನ ಬ್ಲೀಡಿಂಗ್ ಇರುತ್ತೆ ಕರೆಕ್ಟ್ ತಿಂಗಳ ತಿಂಗಳ ಆಗುತ್ತಾ ಇದನ್ನೆಲ್ಲದನ್ನು ಲೆಕ್ಕಾಚಾರ ಹಾಕಿಬಿಟ್ಟು ಕ್ಯಾಲ್ಕುಲೇಷನ್ ಮಾಡಿ ನೀವು ಗಂಡ ಹೆಂಡತಿ ಯಾವಾಗ ಸೇರ್ಬೇಕು ಅನ್ನೋದನ್ನ ನಾವು ಕ್ಯಾಲ್ಕುಲೇಷನ್ ಮಾಡಿ ಹೇಳ್ತೇವೆ ಆ ಟೈಮಲ್ಲಿ ಸೇರಿದ್ರೆ ಮಾತ್ರ ಅದು ಗರ್ಭನಿಲ್ಲ ಬೇರೆ ಟೈಮಲ್ಲಿ ಸೇರಿದ್ರೆ ನೀವು ಬೇಸಿಗೆ ಕಾಲದಲ್ಲಿ ಬೀಜವನ್ನು ಭೂಮಿಯಲ್ಲಿ ಬಿತ್ತಂಗೆ ಅದು ಸುಮ್ಮನೆ ಹಂಗೆ ವೇಸ್ಟ್ ಆಗುತ್ತೆ ಹಿಂಗಿರುತ್ತೆ ಲೆಕ್ಕಾಚಾರ ಅದಕ್ಕೆ ಮುಂಚಿತವಾಗಿ ಗರ್ಭಕೋಶ ಫಲವತ್ತಾಗುತ್ತೆ ಹೋಲ್ಡಿಂಗ್ ಕೆಪಾಸಿಟಿ ಇರಬೇಕು ಅದು ಇಂಪ್ರೂವ್ಮೆಂಟ್ ಮಾಡಬೇಕು ವೀರ್ಯವನವನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಅಂತ ಆಯುರ್ವೇದದಲ್ಲಿ ರಸಾಯನ ವಾಜೀಕರಣ ಚಿಕಿತ್ಸೆ ಅಂತ ಇರುತ್ತೆ ಅದನ್ನು ಕೊಟ್ಟಿದ್ದೇವೆ ಭಾಳಷ್ಟು ಜನಕ್ಕೆ ಫಾರ್ ಎಕ್ಸಾಂಪಲ್ ನಿಮ್ಮ ಸಂಬಂಧಿಕರಿಗೆ ನಾವು ಕೊಟ್ಟರೆ ಅದೇ ಮೆಡಿಸಿನೇ ಅವ್ರಿಗ ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಇತ್ತು ಅಂತ ನಮ್ಮಲ್ಲಿ ಬಂದಿದ್ದರು ಅವ್ರಿಗೆ ಕನಸಿವಾಗಿರೋದು ಅವಕ್ಕೇ ಈ ಕನ್ಸೀವ್ ಆಗಿದೆಯಲ್ಲ ಅವರು ಕೂಡ ಎಲ್ಲ ಕಡೆ ತೋರಿಸಿ ಆಗಿತ್ತು ತುಂಬ ತೋರಿಸಿದ್ರು ಎಲ್ಲ ರೀತಿ ಟ್ರೈ ಮಾಡಿ ಎಲ್ಲೂ ಸಕ್ಸಸ್ ಆಗಿಲ್ಲ ಅಂತೇಳಿ ನಮ್ಮಲ್ಲಿ ಬಂದರು ಈಗ ಸಕ್ಸಸ್ ಆಯಿತು ಹೀಗೆ ರಸಾಯನ ವಾಜೀಕರಣ ಚಿಕಿತ್ಸೆ ಅಂತ ಈಗಮ್ಮ ಆಮೇಲೆ ಅಂತ ನಮ್ಮಲ್ಲಿ ಚಿಕಿತ್ಸೆ ಇದೆ ಆ ಟ್ರೀಟ್ಮೆಂಟ್ ಕೊಟ್ಟಲ್ಲಿ ನೂರಲ್ಲಿ ತೊಂಬತ್ತು ಜನರಿಗೊಂತೂ ಹೆಲ್ಪ್ ಆಗುತ್ತೆ ಸೈಡ್ ಎಫೆಕ್ಟ್ ಅಂತೂ ಯಾವುದೂ ಇರಲ್ಲ ನಿಮಗೇನು ಕೊಡ್ತೀವೋ ಮೆಡಿಸಿನ್ಸು ಅವನ್ನೆಲ್ಲ ನಾವು ತಿಂದು ತೋರಿಸ್ತೀವಿ ಅಷ್ಟು ಸೇಫ್ ಮೆಡಿಸಿನ್ಸ್ ಎಲ್ಲ ಗಿಡಮೂಲಿಕೆ ಒಂದೊಂದು ಕೆಮಿಕಲ್ಲು ಅದರಲ್ಲಿರಲ್ಲ ಹಿಂಗಿರುತ್ತೆ ಯೂಸ್ ಮಾಡ್ಕೊಳ್ಳ್ರಿ ನೋಡೋಣ ನಮ್ಮ ಪ್ರಯತ್ನ ನಾವು ಶತಾಯ ಗತಾಯ ಮಾಡ್ತೀವಿ ಓಕೆನಾ